ಮರೇಗುದ್ದಿಯಲ್ಲಿ ಇಪ್ಪತ್ತೆರಡನೇ ಸಾವಯವ ಕೃಷಿ ಮೇಳ ನಡೆಯಿತು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮರೇಗುದ್ದಿ ಗ್ರಾಮದ ಶ್ರೀ ಅಡವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಇಪ್ಪತ್ತೆರಡನೇ ಸಾವಯವ ಕೃಷಿ ಮೇಳ ನಡೆಯಿತು. ಈ ಕಾರ್ಯಕ್ರಮವನ್ನು ಶ್ರೀ ಅಡವಿಸಿದ್ದೇಶ್ವರ ದೇವಸ್ಥಾನದ ಬಯಲು ಜಾಗದಲ್ಲಿ ಹಮ್ಮಿಕೊಂಡಿರುವ ಇಪ್ಪತ್ತೆರಡನೇ ಕೃಷಿ ಮೇಳವನ್ನು ಶ್ರೀ ಮಣಿಪ್ರ ಗುರುಪಾದೇಶ್ವರ ಮಹಾಸ್ವಾಮಿಗಳು ಸಸಿಗೆ ನೀರು ಹಣಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ನಂತರ ಉತ್ತಮ ಕೃಷಿಕರಿಗೆ, ಸಾಧಕರಿಗೆ ಸನ್ಮಾನ ಸಮಾರಂಭ ನಡೆಯಿತು. ಈ ಕೃಷಿಗೆ ಒತ್ತು ಕೊಟ್ಟು ಈ ಶಿಕ್ಷಕ ವೃತ್ತಿ ತೊರೆದು ಕೃಷಿಯಲ್ಲಿ ಸಕ್ಸಸ್ ಆಗಿರುವ ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೇಹಂಚನಾಳ ಗ್ರಾಮದ ರೈತ ಮಹಿಳೆ ಸವಿತಾ ಗಂಡ ಉಮೇಶ್ ನಾಗರೆಡ್ಡಿ ಈ ದಂಪತಿಗಳಿಗೆ ಹಾಗೂ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರು, ಬಾಳಪ್ಪ ಬೆಳಕೋಡು, ಪ್ರೇಮಾ ಗಾಣಗೇರ್, ಪ್ರಶಾಂತ್ ನಾಯಕ್, ಅಡಿಯಪ್ಪ ಬೂದಿ, ರಾವುತ್ ದರ್ಗಾ, ಸಂದೀಪ್ ಪಾಟೀಲ್, ಸದಾಶಿವ ಬುಗುಟಿ ಇವರಿಗೂ ಸಹ ಗುರುಪಾದೇಶ್ವರ ಮಹಾಸ್ವಾಮಿಗಳರವರು ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದ ಉತ್ತಮ ಕೃಷಿಕರನ್ನು ಆಯ್ಕೆ ಮಾಡಿ ಈ ಸನ್ಮಾನಿತರಿಗೆ ಶ್ರೀಗಳವರು ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಕೃಷಿ ಅಧಿಕಾರಿಗಳಾದ K S Agasnal, S B Hattihal, M S Bujruk, Shankar Rao Pawar, K A Jamkhandi, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹನುಮಂತ ಗುಡಿ, ಉಪಾಧ್ಯಕ್ಷ ವಿಜಯಲಕ್ಷ್ಮಿ ನಾವ್, ಪಿಡಿಒ ಪುಷ್ಪಾ ಕಾಟ್ಗಲ್, ಉದಯ್ ಕುಮಾರ್ ಬಾಪ್ರೆ ಇತರರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಮಾರಿಲ್ಲ. ಈ ಪರಿಸ್ಥಿತಿ ಹಿಂಗಾದ್ರೆ ಹೆಂಗ ಅಂದತ್ತವ. ಈ ಪರಿಸ್ಥಿತಿ ಹಿಂಗ ಹೋದ್ರ ನಮ್ಮ ಗತಿ ಏನು? ಅವ್ ದನಗಳು ಮೇಯ್ಸ್ಕೋತ ಹೋಗಿ ಸುತ್ತಾಕಿದ ಸುತ್ತಾಕಿದ, ಎಲ್ಲೋ ಕುಡಿಯಾಕ ದನ ಕಡೆ ಸಿಗ್ಲಿಲ್ಲ. ಒಂದು ದೇವ್, ಒಂದು ಗಿಡ ಹತ್ತಿ ಒಂದು ದೇವ್ರಿತ್ತು, ಅದು ನೋಡ್ಕೋತ ನಿಂತುಕೊಂಡ. ದನ ಒದ್ರಾಕತ್ತೇವಲ್ಲ ಅವ, ಕುಡಿಯಾಕ ನೀರಿಲ್ಲ, ಇವನಿಗೂ ಕುಡಿಯಾಕ ನೀರಿಲ್ಲ. ಯಾವ ಸಿಟ್ಟಿಗೆದ್ದ ಸಿಟ್ಟಿಗೆದ್ದ, ಇವತ್ತು ತಾಕಿತ್ತು ಮಾಡಿ ಹೋಗ್ತಾನ, ಮತ್ ನಾಳೆ ಇಲ್ಲೇ ಬರ್ತನಂದ. ಎದಕ್ರಿ ಅದ? ಎದಕ್ಕ? ಇವತ್ತ ತಾಕಿತ್ತು ಮಾಡಿ ಹೋಗ್ತಾನ, ನಾಳೆ ಮತ್ ಇಲ್ಲೇ ಬರ್ತೀನಿ ಈ ಕೆರೆಗೆ ಅಂದ. ಏ ಕೆರೆಯಾಗ ನೀರಿಲ್ಲ. ಸುಮ್ಮನೆ ಮತ್ತೆ ದನ ಹೊಡ್ಕೊಂಡು ಸುಮ್ಮನೆ ಬಂದು ತಾಕಿತ್ತು ಮಾಡಿ ಯಾರಿಗೆ? ದನಗಳಿಗೆ, ಕೆರೆಗೆ, ದೇವರಿಗೆ. ಸುಮ್ಮನ ಹೇಳಿ ಮರುದಿವಸ ಮತ್ತೆ ದನ ಹೊಡ್ಕೊಂಡು ನೀರ್ ತಗೊಂಡ್.
ಮೆಣಸಿನಕಾಯಿಗೆ ಎಪ್ಪತ್ಮೂರು ಸಾವಿರ ರೂಪಾಯಿ ರೇಟ್ ಅನ್ನ ಮಾರಿವಿ. ಇಡೀ ರಾಜ್ಯಕ್ಕೆ ದಾಖಲೆಯನ್ನು ಮಾಡಿದೀವಿ. ಅದೇ ರೀತಿ ಈ ಸಲ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಅತಿ ಬರಗಾಲದಿಂದ ಕೂಡ್ತಕ್ಕಂತ ಜಿಲ್ಲೆ ಅಂದ್ರೆ ನಮ್ಮ ಕೊಪ್ಪಳ ಜಿಲ್ಲೆ. ಏನಪ್ಪಾ ಅಂದ್ರೆ ದನಗಳನ್ನ ತಗೊಂಡು ಬೇರೆ ಜಿಲ್ಲೆಗೆ ಹೋಗ್ಯಾರ, ಮೇವು ಮೇವುಗಳು ಇಲ್ಲದಕ್ಕ, ನೀರ್ ಇಲ್ಲದಕ್ಕ ಬೇರೆ ಜಿಲ್ಲೆಗೆ ಹೋಗ್ಯಾರ. ಅಂತದ್ರಲ್ಲಿ ಸಾವಯವ ಕೃಷಿಯನ್ನ ಮಾಡಿ ನಾವು ಹದಿನೈದು ಕ್ವಿಂಟಲ್ ಇಂದ ಇಪ್ಪತ್ತು ಕ್ವಿಂಟಲ್ ವರೆಗೆ ಮೆಣಸಿನಕಾಯಿ ಬೆಳಿತಾ ಇದ್ದೀವಿ. ಅದಕ್ಕೆ ಏನಪ್ಪಾ ಕಾರಣ ಅಂದ್ರ ನಮ್ಮ ಗುರುಪಾದೇಶ್ವರ ನಿರುಪಾದೇಶ್ವರರ ಆಶೀರ್ವಾದ ನಮ್ಮ ಮೇಲೆ ಇದೆ.
ನನಗೆ ಸಾಕಷ್ಟು ಕೃಷಿಗಳ ಬಗ್ಗೆ ಅಥವಾ ಒಕ್ಕಲ್ತನ ಬಗ್ಗೆ ಹುಮ್ಮಸ್ ತುಂಬಿದಂತವ್ರೆ ಪೂಜ್ಯರು. ಇವತ್ ನಾನು ಇಲ್ಲಿ ಮೇಲ್ ಬಂದಿದ್ದೀನಿ ಅಂತಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾದಂತ ಅಂದಪ್ಪ ಕೋಳೂರವರು, ಗುರುಪಾದೇಶ್ವರ ಮಹಾಶ್ರೀಗಳು, ನಮ್ಮ ಪತಿಯವರು ಎಲ್ಲರದಿಂದನೂ ಕೂಡ ನಾನು ಒಂದು ಮಳೆ ಆಶ್ರಿತ ಪ್ರದೇಶದಲ್ಲಿ ಉತ್ತಮವಾದಂತ ಗುಣಮಟ್ಟ ಕ್ವಾಲಿಟಿಯನ್ನು ಮೆಣಸಿನಕಾಯಿಯನ್ನು ಬೆಳೆದಿದ್ದೀವಿ ಅಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯಕ್ಕೆಲ್ಲ ಮುಂದಿನ ದಿನಗಳಲ್ಲಿ ಇಡೀ ಭಾರತ ದೇಶಕ್ಕೆ ಇದು ಪರಿಚಯಿಸುವಂತ ಶಕ್ತಿ ನಮ್ಮ.
ಗದಗ ಜಿಲ್ಲೆ ಕೋಟಿ ಉಂಚಿದ ಗ್ರಾಮದಾಗ ಎಪ್ಪತ್ತು ಸಾವಿರ ರೂಪಾಯಿ ಒಂದ್ನೂರು ರೂಪಾಯಿ ಅಲ್ರಿ ಮೇಡಮ್, ಎಪ್ಪತ್ತು ಸಾವಿರದ ಒಂದ್ನೂರಲ್ಲ, ಎಪ್ಪತ್ತು ಸಾವಿರದ ಒಂದ್ನೂರು ದಾಖಲೆ ಬೆಲೆ ಮಾಡಿದ್ರು ಅವರು. ಆ ಬೆಲೆ ಮುರಿದು ಎಪ್ಪತ್ಮೂರು ಸಾವಿರ ರೂಪಾಯಿ ರೇಟ್ ಆತು ಒಂದು ಕ್ವಿಂಟಲ್ಗೆ. ಎಪ್ಪತ್ಮೂರು ಸಾವಿರ ಅಂದ್ರೆ ಇವತ್ತು ಒಬ್ಬ ಹೆಣ್ಮಗಳು ಇವತ್ತು ಏನೈತೆ ಅಂದ್ರ, ಇವತ್ತು ಸವಿತಾ ನಾಗರೆಡ್ಡಿ, ಉಮೇಶ್ ನಾಗರೆಡ್ಡಿ ಇವ್ರೇನದಾರಲ್ಲ, ಇವು ದಂಪತಿಗಳೇನದಾರಲ್ಲ, ಆ ದಂಪತಿ ಬೆಳೆದಿದ್ದಲ್ಲಿ ಇವತ್ತು ಆ ದಾಖಲೆ ಒಬ್ಬ ಹೆಣ್ಮಗಳು ಮುರಿದಾರಂದ್ರ ನಾವು ಗಂಡ್ಮಕ್ಳು ಅದಾರ ಏನೈತಿ ಇವತ್ತು ಗಂಡಸರ ಅದಾರ ಮನೆಗೆ ಇವತ್ತು ಏನೈತಿ ಬಸ್ ಸ್ಟ್ಯಾಂಡಿಗೆ ಅಡ್ಡಾಡ್ತೀವಿ, ಪರಿಹಾರ ಸರ್ಕಾರ ಪರಿಹಾರ ನೋಡ್ತೀವಿ ಹೊರತಾಗಿ ಸರ್ಕಾರ ಪರಿಹಾರ ನೋಡಂತ ವ್ಯವಸ್ಥೆ ಇರಬಾರ್ದು. ನಾ ಹೇಳಿದ ಒಂದ್ ಮಾತು, ಬರಗಾಲ ಇವತ್ತು ಬರಗಾಲ ಐತಿ ನಮ್ಮ ಕೊಪ್ಪಳ ಜಿಲ್ಲೆ, ಇವತ್ತು ಯಲಬುರ್ಗಾ ತಾಲೂಕು ಬರಗಾಲ, ಬರಗಾಲದ ಬರ ಬರದ ನಾಡು ಅಂತ ಯಲಬುರ್ಗಾ ಅಂತ ಇವತ್ತು ರಾಜ್ಯದಲ್ಲಿ ಹೆಸರೈತಿ. ನಿಮ್ಗೆ ಗೊತ್ತಿದ್ದ ವಿಷಯ, ರಾಜ್ಯದಾಗ ಜನರಿಗೆ ಏನು ನಿಮ್ಗೆ ಹೇಳಂತ ವಿಷಯ ಇಲ್ಲ, ಅದು ಗೊತ್ತೈತಿ. ಅದು ಗೊತ್ತಿದ್ರು ನೀವು ಇವತ್ತಿನ ಕಾಲಕ್ಕೆ ಇವತ್ತು ಬರ ಐತಿ ಅಂತಂದ್ರೆ ಬರದಾಗ ಇವತ್ತು ಏನಾಗತ್ತಂದ್ರ ಅಂತ ಬರದಾಗ ಇವತ್ತು ಹೊಲ್ದಕ್ಕೆ ಹೋದ್ರೆ ಇವತ್ತು ಇಷ್ಟೆಲ್ಲ ಮೂರ್ ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡೀನಿ ಅಧ್ಯಕ್ಷರೇ. ನೀವ್ ಹೇಳ್ದೆ ಮಾಡೀನಿ, ನನಗೆ ಬಹಳ ಲಾಸ್.
ಎಕರೆಗೆ ನಿಮ್ಮ ಭೂಮಿ ಒಳಗ ಎಕರೆಗೆ ನಲವತ್ತು ಸಾವಿರ ಕಬ್ಬು ಇರುವಂಗ ಮಾತ್ರ ನೋಡ್ಕೋಬೇಕು. ಒಂದು ಲಕ್ಷ ಗಟ್ಟಲೆ ಕಬ್ಬಿನ ಮರಿ ಬಂದ್ರೆ ಏನೂ ಉಪಯೋಗ ಇಲ್ಲ. ದಯಮಾಡಿ.